ಬೀದರ್ ಜಿಲ್ಲೆಯ ಮನ್ನಾಖೇಳಿ ಹೈವೇ ರಸ್ತೆ ಮಾರ್ಗದಲ್ಲಿ ಕಾಡವಾದ ಹಾಗೂ ಬಗದಲ್ ತಾಂಡ ಗ್ರಾಮದ ಹತ್ತಿರ ವಿಂಟೇಜ್ ರಿಟ್ರೀಟ್ ರೆಸಾರ್ಟ್ನಲ್ಲಿ ಕಳೆದ ವರ್ಷವಷ್ಟೇ ವಿಂಟೇಜ್ ಅಮ್ಯೂಸ್ಮೆಂಟ್ ಪಾರ್ಕ್ ಪ್ರಾರಂಭ ಮಾಡಿದ್ದು, ಬೇಸಿಗೆ ಸಮಯದಲ್ಲಿ ಕುಟುಂಬ ಸಮೇತ ಬಂದು ಇಲ್ಲಿ ಎಂಜಾಯ್ ಮಾಡಬಹುದಾಗಿದೆ ಎಂದು ಪವಿತ್ ಸಿಂಗ್ ಅವರು ಮಾತನಾಡಿ ತಿಳಿಸಿದ್ದಾರೆ. ಬೀದರ್ನಿಂದ ಕೇವಲ 80 ಕಿಲೋಮೀಟರ್ನಲ್ಲಿ ವಿಂಟೇಜ್ ಪಾರ್ಕ್ ಇದೆ. ಈ ಬಾರಿ ವಾಟರ್ ಪಾರ್ಕ್ ಎಂಟ್ರಿಗಾಗಿ 25%ನಷ್ಟು ಡಿಸ್ಕಾಂಟ್ ನೀಡಲಾಗ್ತಾ ಇದೆ. ಫ್ಯಾಮಿಲಿಯವರಿಗೆ ಆಕರ್ಷಕ ಪ್ಯಾಕೇಜ್ ಕೂಡ ಇದೆ. ಬೀದರ್ ಜನರು ಬೇಸಿಗೆ ರಜೆಗಳಲ್ಲಿ ಫ್ಯಾಮಿಲಿ ಟ್ರಿಪ್ಗಾಗಿ, ಎಂಜಾಯ್ಮೆಂಟ್ಗಾಗಿ ಹೈದರಾಬಾದ್, ಬೆಂಗಳೂರು, ಗುಲ್ಬರ್ಗಾ ಅಂತ ದೂರದ ಜಿಲ್ಲೆಗೆ ಹೋಗ್ತಾ ಇದ್ರು. ಆದರೆ ಇದೀಗ ಬೀದರ್ ಜನತೆಯ ಅನುಕೂಲಕ್ಕಾಗಿ ಬೀದರ್ನ ವಿಂಟೇಜ್ ಅಮ್ಯೂಸ್ಮೆಂಟ್ ಪಾರ್ಕ್ನಲ್ಲಿ water park, go karting, arcade games ಪ್ರಾರಂಭ ಮಾಡಿದ್ದೇವೆ. ನಮ್ಮಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡ್ತೇವೆ. ಅತಿ ಮುಖ್ಯವಾಗಿ ವಾಟರ್ ಪಾರ್ಕ್ನಲ್ಲಿ ಕಂಪ್ಲೀಟ್ ಹೈಜೀನ್ ಮೇಂಟೈನ್ ಮಾಡ್ತೇವೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವಾಟರ್ ಪಾರ್ಕ್ ಚಾಲ್ತಿಯಲ್ಲಿದ್ದರೆ ಸಾಯಂಕಾಲದಂದು ನೀರಿನ ಶುದ್ಧೀಕರಣ, ಪ್ಯೂರಿಫಿಕೇಶನ್, ನೀರಿನ pH level check ಮಾಡ್ತೇವೆ. ಯಾರದ್ದೇ ಆರೋಗ್ಯಕ್ಕಾಗಲಿ ಅಥವಾ ಸ್ಕಿನ್ಗೆ ಹಾನಿಯಾಗದಂತೆ ಸುರಕ್ಷತೆಯನ್ನ ಕಾಯ್ದಿರಿಸ್ತೇವೆ. ಒಳ್ಳೆಯ ಹಚ್ಚ ಹಸಿರ ವಾತಾವರಣ ಮಧ್ಯೆ ಸುರಕ್ಷಿತವಾದ ವಾತಾವರಣದಲ್ಲಿ ಇಡೀ ಕುಟುಂಬದವರು ಬಂದು ಎಂಜಾಯ್ ಮಾಡಬಹುದಾಗಿದೆ. ಬೇರೆ ಕಡೆಯಿಂದ ಬಂದವರಿಗೆ ಉಳಿದುಕೊಳ್ಳಲು high tech room facility, resort, restaurant, bakery ಸೌಲಭ್ಯ, ಮಕ್ಕಳಿಗಾಗಿ ಗೇಮ್ಸ್, ಸ್ನಾಕ್ಸ್ ಸೇರಿದಂತೆ ಇನ್ನಿತರ ಸೌಲಭ್ಯ ಕೂಡ ಇಲ್ಲಿ ಲಭ್ಯವಿದೆ. ಹಾಗಾಗಿ ಇದರ ಅನುಕೂಲತೆ ಪಡೆದುಕೊಳ್ಳುವುದಾಗಿ ಪವಿತ್ ಸಿಂಗ್ ಅವರು ಮಾತನಾಡಿ ತಿಳಿಸಿದರು.
డిస్ట్రిక్ట్ కాకుండా మనం అబ్బా, కడుపు నిండిపోయింది బంగారం.
నైటు ఎక్కి డొక్కు బుల్లెట్టు పొట్లం కట్టిన బిర్యానీకి బొట్టు బిల్ల పెట్టినట్టు బంగ్లా మీద నిల్సోనుందిరో ఓ సన్ రామురా రామురా నన్నాగం చేసిందిరో తీసిందిరో రామురా రామురా. ఎత్తుంటే బుడ్డి నువ్వై పూస్తావే పండుకున్న గుండెల దూరి.
ಎಲ್ಲರಿಗೂ ನಮಸ್ಕಾರ. ನಾವು ಬೀದರ್ ವಿಂಟೇಜ್ ರಿಟ್ರೀಟ್ ರೆಸಾರ್ಟಿಂದ ಪವಿತ್ ಸಿಂಗ್ ಮಾತಾಡ್ತಾ ಇದ್ದೀನಿ. ವಿಂಟೇಜ್ ಅಮ್ಯೂಸ್ಮೆಂಟ್ ಪಾರ್ಕ್ ಇಲ್ಲಿ ಬೀದರ್ ವಿಂಟೇಜ್ ರಿಟ್ರೀಟ್ ರೆಸಾರ್ಟಲ್ಲಿ ಓಪನ್ ಆಗಿದೆ ಲಾಸ್ಟ್ ಇಯರ್. ಈ ಸಮ್ಮರ್ ವೆಕೇಷನಲ್ಲಿ ನಾವು ಎಲ್ಲರಿಗೂ ವಿನಂತಿ ಮಾಡ್ತೀನಿ, ನೀವು ವೆಕೇಷನ್ ಟೈಮಲ್ಲಿ, ಸಮ್ಮರ್ ವೆಕೇಷನ್, ಸ್ಕೂಲ್ದು ವೆಕೇಷನ್ ಟೈಮಲ್ಲಿ ನಿಮ್ಮ ಫ್ಯಾಮ್ಲಿ ಜೊತೆ ಇಲ್ಲಿ ಬಂದು ನೀವು ಎಂಜಾಯ್ ಮಾಡ್ಬೋದು. ಇಲ್ಲಿ ನಮ್ಮದು ವಾಟರ್ ಪಾರ್ಕ್ ಇದೆ. ವಾಟರ್ ಪಾರ್ಕಲ್ಲಿ ಮಲ್ಟಿಪಲ್ ಸ್ಲೈಡ್ಸ್ ಇದೆ, ವಾಟರ್ ಸ್ಲೈಡ್ಸ್ ಇದೆ, ರೇನ್ ಡಾನ್ಸ್ ಇದೆ, ಮತ್ತು 20 ಫೀಟಿಂದ ಥ್ರಿಲ್ ಸ್ಲೈಡ್ಸ್ ಇದೆ. ನೀವೆಲ್ಲ ಇಲ್ಲಿ ಬಂದು ವಾಟರ್ ಗೇಮ್ಸ್ ಎಲ್ಲ ಎಂಜಾಯ್ ಮಾಡ್ಬೋದು. ಮತ್ತು ಗೋಕಾರ್ಟಿಂಗ್ ಟ್ರ್ಯಾಕ್ ಇದೆ ನಮ್ಮ ಹತ್ರ. ಗೋಕಾರ್ಟಿಂಗ್ ನೀವು ಓಡಿಸ್ಬೋದು, ಎಂಜಾಯ್ ಮಾಡ್ಬೋದು. ಮತ್ತು ಆರ್ಕೇಡ್ ಗೇಮ್ಸ್ ಇದೆ. ಮಕ್ಕಳು 6 ಇಯರ್ಸ್ ಏಜ್ ತನಕ ಅವ್ರಿಗೂ ಸಾಫ್ಟ್ ಪ್ಲೇ ಅಂತ ಇದೆ. ಅವ್ರು ಬಂದು ಆರಾಮಲ್ಲಿ ಇಲ್ಲಿ ಕಿಡ್ಸ್ನು ಎಂಜಾಯ್ ಮಾಡ್ಬೋದು. ಮಲ್ಟಿಪಲ್ ಗೇಮ್ಸ್ ಇದೆ, ವೀಡಿಯೋ ಗೇಮ್ಸ್ ಇದೆ, ಅವರೆಲ್ಲ ಎಂಜಾಯ್ ಮಾಡ್ಬೋದು. ಮತ್ತು ನಮ್ಮದು ಇಲ್ಲಿ ಎಲ್ಲ ಹೈಜೀನ್ ಮೇಂಟೈನ್ ಮಾಡ್ತಾಯಿದ್ದೀವಿ. ವಾಟರ್ ಪಾರ್ಕಲ್ಲಿ ಸ್ವಿಮ್ಮಿಂಗ್ ಕಾಸ್ಟ್ಯೂಮ್ ಕಂಪಲ್ಸರಿ ಇದೆ. ಕಾಸ್ಟ್ಯೂಮ್ ಯೂಸ್ ಮಾಡಬೇಕು ಅಂತ ನಾವು ಕಂಪಲ್ಸರಿ ಮಾಡಿದ್ದೀವಿ. ಎಲ್ಲ ಫಿಲ್ಟ್ರೇಷನ್ ಯೂನಿಟ್ ಎಲ್ಲ ಇದೆ. ಅದು ಎಲ್ಲ ನಾರ್ಮ್ಸ್ ಪ್ರಕಾರ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ನೀವು ಬಂದು ಇದು ಎಲ್ಲ ವೆಕೇಷನ್ ಟೈಮಲ್ಲಿ, ಸಮ್ಮರ್ ಟೈಮಲ್ಲಿ ವಾಟರ್ ಗೇಮ್ಸ್ ಎಲ್ಲ ಎಂಜಾಯ್ ಮಾಡಿ. ಮತ್ತು ಇಲ್ಲಿ ನಮ್ಮದು ರೆಸ್ಟೋರೆಂಟ್ನೂ ಇದೆ, ಊಟದ್ದು ಎಲ್ಲ ವ್ಯವಸ್ಥೆ ಇದೆ, ಬೇಕ್ರಿ ಇದೆ, ಎಲ್ಲ ಐಟಮ್ ನಿಮಗೆ ಸಿಗುತ್ತೆ ಇಲ್ಲಿ. ಸೊ ನಾವೆಲ್ಲರಿಗೂ ವಿನಂತಿ ಮಾಡ್ತೀನಿ, ನೀವು ಈ ವೆಕೇಷನ್ ಟೈಮಲ್ಲಿ ನಿಮಗೆ ಹೈದರಾಬಾದ್ ಹೋಗೋದು, ಗುಲ್ಬರ್ಗ ಹೋಗೋದು ಅವಶ್ಯಕತೆ ಇಲ್ಲ. ಬೀದರಿಂದ ಬರೀ 18 ಕಿಲೋಮೀಟರ್ಸಲ್ಲಿ ನಿಮಗೆ ವಿಂಟೇಜ್ ಅಮ್ಯೂಸ್ಮೆಂಟ್ ಪಾರ್ಕ್ ನೀವು ಬರ್ಬೋದು. ಇಲ್ಲಿ ಬಂದು ಎಲ್ಲ ಫ್ಯಾಮ್ಲಿ ಜೊತೆ ಎಲ್ಲರೂ ಎಂಜಾಯ್ ಮಾಡ್ಬೋದು.
ರೆಸಾರ್ಟ್ ಇರಲಿ ಮತ್ತು ಅಮ್ಯೂಸ್ಮೆಂಟ್ ಎಲ್ಲ ರೂಮ್ಸ್ನೂ ಇದೆ ನಮ್ಮ ಹತ್ರ. ರೆಸಾರ್ಟಲ್ಲಿ ರೂಮ್ಸಲ್ಲಿ ಬಂದು ರೂಮ್ಸ್ ಬುಕ್ ಮಾಡ್ಬೋದು ಮತ್ತು ಇಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಲ್ಲಿ ಗೇಮ್ಸ್ ಎಲ್ಲ ಎಂಜಾಯ್ ಮಾಡ್ಬೋದು. ಎಲ್ಲ ಪ್ಯಾಕೇಜ್ ಇದೆ ಫ್ಯಾಮ್ಲಿಗೋಸ್ಕರ. ವೆಕೇಷನ್ ಟೈಮಲ್ಲಿ ಎಲ್ಲರೂ ಬಂದು ಎಂಜಾಯ್ ಮಾಡ್ಬೋದು.
ಸರ್, ಫೀಸ್ ಸ್ಟ್ರಕ್ಚರ್ ಎಲ್ಲ ಅಫೋರ್ಡೆಬಲ್ ಇದೆ?
ಫೀಸ್ ಎಲ್ಲ ಅಫೋರ್ಡೆಬಲ್ ಇದೆ. ಈಗ ಸಮ್ಮರಲ್ಲಿ ನಾವು ಆಫರ್ ಇಟ್ಟಿದ್ದೀವಿ. ವಾಟರ್ ಪಾರ್ಕ್ ಎಂಟ್ರಿಯಲ್ಲಿ 20% ಡಿಸ್ಕೌಂಟ್ ಸಮ್ಮರ್ ಆಫರ್ ಇದೆ ಇದು. ಸೊ ₹400 ಎಂಟ್ರಿ ಫೀ ಆಗುತ್ತೆ ನಿಮಗೆ ವಾಟರ್ ಪಾರ್ಕಲ್ಲಿ. ಮತ್ತು ₹350 ಗೋಕಾಟಿಂಗ್ದು ಎಂಟ್ರಿ ಇದೆ. ನಿಮಗೆ ಫೋರ್ ಲ್ಯಾಪ್ಸ್ ಸಿಗುತ್ತೆ 350ಯಲ್ಲಿ. ಅದು ಪ್ರಕಾರ ನಮ್ಮದು ಆರ್ಕೇಡ್ ಗೇಮ್ಸಲ್ಲಿ 50 ರುಪೀಸಿಂದ, 80 ರುಪೀಸಿಂದ ಗೇಮ್ ಸ್ಟಾರ್ಟ್ ಇದೆ. ಯಾವ ನೀವು ಆಡ್ಬೋದು. ಅದು ನೀವು ರೀಚಾರ್ಜ್ ಮಾಡಿ, ಕಾರ್ಡ್ ರೀಚಾರ್ಜ್ ಮಾಡಿ ನೀವು ಆಡ್ಬೋದು ಯಾವ ಗೇಮ್ಸ್ ಇದೆ.
ಯಾವ್ಯಾವ ಗೇಮ್ ಇದೆ ಸರ್ ಮಕ್ಕಳಿಗೋಸ್ಕರ?
ಇದರಲ್ಲಿ ವಿಡಿಯೋ ಗೇಮ್ಸ್ ಇದೆ, ಬೈಕ್ ರೇಸಿಂಗ್, ಕಾರ್ ರೇಸಿಂಗ್ ಮತ್ತು ಸಾಫ್ಟ್ ಪ್ಲೇ ಇದೆ. ಮತ್ತು ಸುಮಾರು ಗೇಮ್ಸ್ ಇದೆ ಮಕ್ಕಳಿಗೆ, ಅವರೆಲ್ಲ ಆಡ್ಬೋದು ಇಲ್ಲಿ ಬಂದು.
ಸರ್, ಗೋ ಕಾರ್ಟಿಂಗ್ನಲ್ಲಿ ಎಷ್ಟು ಕಾರ್ಗಳಿದೆ ಸರ್
ಗೋಕಾಟಿಂಗಲ್ಲಿ ನಮ್ಮ ಹತ್ರ 12 ವೆಹಿಕಲ್ಸ್ ಇದೆ. ಅದರಲ್ಲಿ ಎರಡು ಡಬಲ್ ಸೀಟಿಂಗ್ ಕಾರ್ಟ್ನೂ ಇದೆ. ಯಾರಿಗೆ ಅವ್ರಿಗೆ ಡ್ರೈವ್ ಮಾಡೋಕ್ಕಾಗಲ್ಲ ಅಂದರೆ ಅವರು ಕೂತ್ಕೊಂಡು ಪೇರೆಂಟ್ಸ್ ಜೊತೆ, ಯಾರ ಜೊತೆ ಎಂಜಾಯ್ನೂ ಮಾಡ್ಬೋದು.
ಪೇರೆಂಟ್ಸ್?
ಇದು ಪ್ಯೂರಿಫಿಕೇಷನ್ದು ಎಲ್ಲ ಟೀಮ್ ಇದೆ ಇಲ್ಲಿ. ಅವರು 6 ಓ ಕ್ಲಾಕ್, ಅದಕ್ಕೋಸ್ಕರ ನಾವು ವಾಟರ್ ಪಾರ್ಕ್ ಟೈಮಿಂಗ್ಸ್ 10 AM 6 PM ತನಕ ಇದೆ. ಆಫ್ಟರ್ 6 PM ನಮ್ಮದು ಎಲ್ಲ ಟೀಮ್ ಫಿಲ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ಬೆಳಗ್ಗೆ, ರಾತ್ರಿ, ಸಾಯಂಕಾಲ 6 PM ಬೆಳಗ್ಗೆ ತನಕ ಪ್ಯೂರಿಫಿಕೇಷನ್ ಮಾಡ್ತೀವಿ ಡೈಲಿ. ಆ್ಯಂಡ್ ಕೆಮಿಕಲ್ಸ್ ಎಲ್ಲ ನಮ್ಮದು ಟೀಮ್ ಇದೆ ಹೈದ್ರಾಬಾದಿಂದ. ಅವರು ಬಂದು ಎಲ್ಲ ಅವರು ಚೆಕ್ ಮಾಡಿ, ವಾಟರ್ದು pH level ಎಲ್ಲ ಚೆಕ್ ಮಾಡಿ ಅವರು ಪ್ಯೂರಿಫಿಕೇಷನ್ ಡೈಲಿ ದಿನ ಮಾಡ್ತಾರೆ. ಸೊ ಆ ರೀತಿಯಲ್ಲಿ ನಾವು ಎಲ್ಲ ವಾಟರ್ದು ಪ್ಯೂರಿಫಿಕೇಷನ್ ಮತ್ತು ಎಲ್ಲ ಯೂಸ್ ಮಾಡ್ತಾಯಿದ್ದೀವಿ. ಮತ್ತು ಕಾಸ್ಟ್ಯೂಮ್ ಮ್ಯಾಂಡೇಟ್ರಿ ಇಟ್ಟಿದ್ದೀವಿ. ಯಾಕೆಂದರೆ ಅದು ಬೇರೆ ನೀವು ಕಾಟನ್ ಕ್ಲೋತ್ಸ್ ಯೂಸ್ ಮಾಡಿದ್ರೆ ಅದ್ರ ಕಲರ್ ಶೇಡಿಂಗ್ ಆಗುತ್ತೆ ಮತ್ತು ವಾಟರ್ ಡರ್ಟಿ ಆಗುತ್ತೆ ಅಂತ ಅದು ಕಂಪಲ್ಸರಿ ಮಾಡಿದ್ದೀವಿ. ಅದಕ್ಕೂ ಮತ್ತು ಇಲ್ಲಿ ಎಲ್ಲ ಚೇಂಜಿಂಗ್ ರೂಮ್ಸ್ ಇದೆ, ಲೇಡೀಸ್ ಜೆಂಟ್ಸ್ಗೆ ಸಪ್ರೇಟಾಗಿ. ಸೊ ನೀವೆಲ್ಲ ಚೇಂಜ್ ಮಾಡಿಕೊಂಡು ಇದು ಹೈಜೀನ್ ಪ್ರಕಾರ ಯೂಸ್ ಮಾಡ್ಬೋದು ಎಲ್ಲ.
ನಮ್ಮ ಬೀದರ್ದಾಗ ಏನಿದೆ ಅಂದ್ರೆ ವಿಂಟೇಜ್ ರಿಸಾರ್ಟ್ಸ್ ಆಯಿತು, ವಿಂಟೇಜ್ ಆ್ಯಕ್ಚುಲಿ ನಮ್ಮದು ಪ್ರಾಪರ್ ಬೀದರೇ. ನಾವು SK ಫೈನಾನ್ಸ್ದಾಗ ಆ್ಯಸ್ ಅ ರೀಜನಲ್ ಮ್ಯಾನೇಜರ್ ಅಂತ ವರ್ಕ್ ಮಾಡ್ತೇವೆ. ಸೊ ಇದು ಏನು ವಿಂಟೇಜ್ ರಿಸಾರ್ಟ್ಸ್ ಇದೆ, ವಿಂಟೇಜ್ ವಾಟರ್ ಪಾರ್ಕ್ ಏನಿದೆ, ನಮ್ಮ ಬೀದರ್ ಡಿಸ್ಟಿಕ್ದಾಗ ನಂಬರ್ 1 ಇದೆ. ಆ್ಯಕ್ಚುಲಿ ಈ ಥರ ಒಂದು ರಿಸಾರ್ಟ್ಸ್ ಆಯಿತು, ಒಂದು ವಾಟರ್ ಪಾರ್ಕ್ ಆಯಿತು, ಒಂದು ಆರ್ಕೇಡ್ ಗೇಮ್ ಆಯಿತು, ನಮ್ಮ ಬೀದರ್ ಜನತೆಗೆ ಒಂದು ಬೇಕಾಗಿತ್ತು. ಸೊ ಆ ಪ್ರಕಾರ ಏನು ಇಲ್ಲಿ ಏನು ಅರೇಂಜ್ಮೆಂಟ್ ಮಾಡಿಂದಿದೆ, ಈ ಥರ ಅರೇಂಜ್ಮೆಂಟ್ ಎಲ್ಲಿ ಭೀ ಇಲ್ಲ. ನಮ್ಗೇನು ಆಫರ್ಸ್ ಕೊಡ್ತಾರೋ, ನಮ್ಗೇನು ಕೂಪನ್ಸ್ ಕೊಡ್ತಾವೋ, ಆ್ಯಕ್ಚುಲಿ ಇಲ್ಲಿ ಏನಂದ್ರೆ ಒಂದು 3000ದು ಒಂದು ಮೆಂಬರ್ಶಿಪ್ ಒನ್ ಇಯರ್ ಕಾರ್ಡ್ ಇದೆ. ಆ ಕಾರ್ಡ್ ನಾವು ಯೂಟಿಲೈಸ್ ಮಾಡೋರ ಆ ಕಾರ್ಡ್ದಾಗ ಸಿಕ್ಕಾಪಟ್ಟೆ ನಮ್ಗೆ ಏನು ಬೆನಿಫಿಟ್ಸ್ ಇದೆ ಅಂದ್ರೆ, ಅದ್ರೊಳಗೆ ನಾವು ಟೂ ಪೀಪಲ್ಸ್ ಒನ್ ಟೈಮ್ ನಾವು ವಾಟರ್ ಪಾರ್ಕ್ದಾಗ ಫ್ರೀ ಎಂಟ್ರಿ ಆಗ್ಬೋದು. ಆಫ್ಟರ್ that ಇನ್ನು ಎರಡು ಟೂ ಕೂಪನ್ಸ್ ಇದಾವೆ, get buy one 2 buy 1 get free ನಮ್ಗೆ ವಾಟರ್ ಪಾರ್ಕ್ ಕೂಪನ್ಸ್ ಇದೆ. 20% ನಮ್ಗೆ ಫುಡ್ ಮೇಲೆ ಡಿಸ್ಕೌಂಟ್ ಇದೆ. ನಮ್ಗೆ ಏನಂದ್ರೆ ಒನ್ ನೈಟ್ ಸ್ಟೇ ಸಾಲಾಗಿ ನಮ್ಗೆ ವಿಂಟೇಜ್ ರಿಸಾರ್ಟ್ಸ್, ಸೊ ಅಲ್ಲಿ ಅಪ್ರಾಕ್ಸ್ 4000 ಟು 6000 ಏನು ರೂಮ್ ರೆಂಟ್ ಇದೆ. ಆ ರೆಂಟ್ ಇದ್ದಿಂದು ನಮ್ಗೆ 3000 ಏನು ನಮ್ಗೆ ಇದು ಕೊಡ್ತಾರೆ. ಅದ್ರೊಳಗೆ ಒನ್ ನೈಟ್ ನಮ್ಗೆ ಫ್ರೀ ಇದೆ. ಸೊ ಅಂದ್ರೆ ಆಫ್ಟರ್ that spa, ಹೊಸದು ಸ್ಪಾ ಸ್ಟಾರ್ಟ್ ಆಗಿದ್ದಿದೆ. ಆ ಸ್ಪಾದಾಗ ನಮ್ಗೆ ಟೂ ಟೈಮ್ಸ್ ಸ್ಪಾ ಫ್ರೀ ಇದೆ. ಸೊ 3000ದಾಗ ನಮ್ಗೆ ಇಷ್ಟು ಬೆನಿಫಿಟ್ಸ್ ಇದೆ. ಒಂದೈತೆ ನಮ್ಗೆ ಸ್ಪಾ ಫ್ರೀ ಇದೆ, ವಾಟರ್ ಪಾರ್ಕ್ ಫ್ರೀ ಇದೆ, ಒನ್ ನೈಟ್ ರೂಮ್ ಫ್ರೀ ಇದೆ. ಆಫ್ಟರ್ that ನಮ್ಗೇನು ಡಿಸ್ಕೌಂಟ್ಸ್, ವಿಂಟೇಜ್ ರಿಸಾರ್ಟ್ಸ್ ಆಯಿತು, ಬೊಂಬೋ ಬಾರ್ ಆಯಿತು, ನಮ್ಗೆ ಅಲ್ಲಿ ಏನು 20%, 30% get buy one free ನಮ್ಗೇನು ಡಿಸ್ಕೌಂಟ್ ಕೊಡ್ತಾರೆ. ಈ ಥರ ಡಿಸ್ಕೌಂಟ್ ಎಲ್ಲಿ ಬಿ ಇಲ್ಲ. ಸೊ ನಮ್ಮ ಬೀದರ್ ಜನತೆ ಸಲಾಗಿ ಏನಿದು ವಿಂಟೇಜ್ ರಿಸಾರ್ಟ್ಸ್ ಆಯಿತು, ವಿಂಟೇಜ್ ಪಾರ್ಕ್ ಏನು ಓಪನ್ ಮಾಡಿಂದಿದೆ, ಇದು ಈ ಥರ ಎಲ್ಲಿ ಬಿಲ್ಲ. ನಮ್ಗೆ ಸಿಕ್ಕಾಪಟ್ಟೆ ಅನುಕೂಲ ಆಯ್ತಾ ಇದೆ. ನಾವು ಎವ್ರಿ ಸಂಡೇ ಫ್ಯಾಮಿಲಿ ಜೊತೆ ಬರ್ತೇವೆ, ನಮ್ಮ ಹುಡುಗ ಜೊತೆ ಬರ್ತೇವೆ, ನಾವು ಇಲ್ಲಿ ಏನು ಎಂಟರ್ಟೈನ್ ಮಾಡ್ತೇವೆ, ಏನು ಎಂಜಾಯ್ಮೆಂಟ್ ಮಾಡ್ತೇವೆ. ನಮಗಿಷ್ಟು ಚಲೋ ಆಯಿತು. ಇಲ್ಲಾಂದ್ರೆ ನಾವು ಇಷ್ಟು ಎಕ್ಸ್ಪೆನ್ಸ್ ಮಾಡ್ತಿದ್ದೆವು. ನಾವು ಹೈದ್ರಾಬಾದ್ ಹೋಗಬೇಕು, ಹೈದ್ರಾಬಾದ್ದಾಗ ಇಷ್ಟು ಟೈಮ್ ವೇಸ್ಟ್ ಮಾಡಬೇಕು, ಮನಿ ವೇಸ್ಟ್ ಮಾಡಬೇಕು. ಇದ್ರ ಸಲುವಾಗಿ ನಾವು ಇದು ಏನು ಮಾಡ್ತಾ ಇದ್ದೇವೆ, ನಮ್ಗೆ ನಿಯರೆಸ್ಟ್ ಆಯಿತು. ನಮ್ಮ ಮನೇಲಿ ಒಂದು 10 ಟು 15 ಕಿಲೋಮೀಟರ್ ಇದು ವಿಂಟೇಜ್ ರಿಸಾರ್ಟ್ಸ್ ಇದೆ. ಸೊ ನಮ್ಗೆ ಇಷ್ಟು ಆನಂದ ಬರ್ತಾ ಇದೆ. ನಾವು ಜನತೆಗೆ ಇದೇ ಒಂದು ವಿನಂತಿ ಮಾಡ್ತಾ ಕಿ ಇದು ನೀವು ಎಲ್ಲರೂ ಬರ್ರಿ, ಒಂದು ಸಲ ಬಂದು ವಿಂಟೇಜ್ ರಿಸಾರ್ಟ್ಸ್ ನೀವು ವಿಸಿಟ್ ಮಾಡಿರಿ. ನಿಮ್ಗೆ ಏನು ಬೆನಿಫಿಟ್ ಇದೆ, ಆ ಬೆನಿಫಿಟ್ ನೀವು ಯೂಟಿಲೈಸ್ ಮಾಡ್ಕೋರಿ. ನೀವು ಬೇಕಾದ್ರೆ ನಿಮ್ದು ಏನಿದೆ ಒಂದು ಆನ್ಯುವಲ್ ಮೆಂಬರ್ಶಿಪ್ ನೀವು ಕಾರ್ಡ್ ತೊಗೊಂಡು ಬಿಡ್ರಿ, ಅದ್ರದ್ದು ಬೆನಿಫಿಟ್ ಯೂಟಿಲೈಸ್ ಮಾಡಿ ಎಂಜಾಯ್ ಮಾಡಿರಿ. Thank you. ನನ್ನ ಹೆಸರು ಶಂಕರ್ ಅಂತ. ಎಸ್, ನಾನು ಬೀದರ್ಲಿಸ್ ಬಂದಿಂದು. ಇವರು ನಮ್ಮ ಮಾದೇವ್ ಅಂತ ನಮ್ಮ ಫ್ರೆಂಡ್. ಇವ್ರು ಗುಲ್ಬರ್ಗಲ್ಲಿ ಬಂದಿಂದ್ರು ಇದ್ದರು. ಇವ್ರು ನಿನ್ನನೇ ಮೆಂಬರ್ಶಿಪ್ ಕಾರ್ಡ್ ತೊಗೊಂಡರು. ಇವ್ರದ್ದು ಅನುಭವ ಏನಿದ್ರೆ ಇವರು ಹೇಳ್ತಾರೆ. ಮಾದೇವ್, ಪ್ಲೀಸ್.